Hi ಸ್ನೇಹಿತರೆ, welcome to AMS Kannada. Rathasaptami ಹಿಂದೂಗಳ ಪ್ರಮುಖ ಹಬ್ಬವಾಗಿದ್ದು, ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಏಳನೇ ದಿನ ಸಪ್ತಮಿಯನ್ನು ರಥಸಪ್ತಮಿ ಎಂದು ಕರೆಯುತ್ತಾರೆ. 2025ರಲ್ಲಿ ರಥಸಪ್ತಮಿಯನ್ನು ಯಾವ ದಿನ ಆಚರಿಸಬೇಕು, ಸಮಯ ಮತ್ತು ಅದರ ಮಹತ್ವವೇನು, ಯಾವ ದೇವರನ್ನು ಪೂಜಿಸಬೇಕು, ಈ ದಿನದ ಸ್ನಾನದ ಮಹತ್ವವೇನು, ಇದರಿಂದಾಗುವ ಪ್ರಯೋಜನಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ರಥಸಪ್ತಮಿ ಆರಂಭವಾಗುವ ದಿನಾಂಕ ಮತ್ತು ಸಮಯ. ರಥಸಪ್ತಮಿಯ ತಿಥಿ ಫೆಬ್ರವರಿ 4, 2025ರಂದು ಬೆಳಗ್ಗೆ ನಸುಕಿನ ಜಾವ 4:36ಕ್ಕೆ ಆರಂಭವಾಗಿ ಫೆಬ್ರವರಿ 5, 2025ರಂದು ಬೆಳಗ್ಗೆ 2:30ಕ್ಕೆ ಅಂತ್ಯವಾಗುತ್ತದೆ. ರಥಸಪ್ತಮಿಯ ದಿನದ ಸ್ನಾನದ ಸಮಯ ಬೆಳಗ್ಗೆ 5:22ರಿಂದ 7 ಗಂಟೆ. ರಥಸಪ್ತಮಿಯ ಮಹತ್ವ. ಮಾಘ ಮಾಸದ ಶುಕ್ಲ ಪಕ್ಷದ ಏಳನೆಯ ದಿನ ಸಪ್ತಮಿಯನ್ನು ರಥಸಪ್ತಮಿ ಎಂದು ಕರೆಯುತ್ತಾರೆ. ಈ ದಿನ ಭಗವಂತ ಸೂರ್ಯದೇವನಿಗೆ ಅರ್ಪಿತವಾಗಿದೆ. ಭಗವಂತ ವಿಷ್ಣುವನ್ನು ಸೂರ್ಯನ ಹೆಸರಿನಲ್ಲಿ ಪೂಜಿಸುತ್ತಾರೆ. ಸೂರ್ಯನಾರಾಯಣ ಎಂದು ಕೂಡ ಕರೆಯುತ್ತಾರೆ. ರಥಸಪ್ತಮಿಯು ಹಿಂದೂಗಳ ಪ್ರಮುಖ ಹಬ್ಬವಾಗಿದ್ದು, ಇದನ್ನು ದೇಶಾದ್ಯಂತ ಭಕ್ತರು ಸಡಗರದಿಂದ ಆಚರಿಸುತ್ತಾರೆ. ರಥಸಪ್ತಮಿಯ ದಿನ ಭಗವಾನ್ ಸೂರ್ಯನನ್ನು ಆರಾಧಿಸುವುದರಿಂದ ನಮಗೆ ಬುದ್ಧಿವಂತಿಕೆ, ಸಂಪತ್ತು, ಹೆಸರು, ಕೀರ್ತಿ, ಶಕ್ತಿ, ಉತ್ತಮ ಆರೋಗ್ಯ ಮತ್ತು ರೋಗಗಳನ್ನು ಗುಣಪಡಿಸುವುದು, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ. ರಥಸಪ್ತಮಿಯಂದು ಮಾಡುವ ಸ್ನಾನದ ಮಹತ್ವ. ರಥಸಪ್ತಮಿಯ ದಿನ ಬೆಳಗ್ಗೆ 5:22ರಿಂದ 7 ಗಂಟೆ 9 ನಿಮಿಷದ ಒಳಗೆ ಎಕ್ಕೆ ಗಿಡದ ಎಲೆಗಳನ್ನು ತಲೆ, ಭುಜ, ಕತ್ತು, ಕಂಕಳು, ತೊಡೆ ಮತ್ತು ಪಾದಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವುದರಿಂದ ಆರೋಗ್ಯ ವೃದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ರಥಸಪ್ತಮಿಯ ದಿನ ಎಕ್ಕೆ ಗಿಡದ ಎಲೆಗಳನ್ನು ಮೈಮೇಲಿಟ್ಟುಕೊಂಡು ಸ್ನಾನ ಮಾಡುವುದು ಈ ದಿನ ತುಂಬ ಮಹತ್ವ ಪಡೆದಿದೆ ಮತ್ತು ತಪ್ಪದೇ ಈ ದಿನ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.